You're not looking at me, boy.
Hi friends, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾವು ಆರಾಮದೀವಿ ನೋಡ್ರಿ. ಬರ್ರಿ, ಇವತ್ತಿನ ವ್ಲಾಗ್ನ ಶುರು ಮಾಡೋಣಂತ. ವ್ಲಾಗ್ನ ಶುರು ಮಾಡೋಕ್ಕೂ ಮುಂಚೆ ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಎಂಡ್ವರೆಗೂ ನೋಡಿರಿ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ. ಬರ್ರಿ, ವ್ಲಾಗ್ನ ಶುರು ಮಾಡೋಣಂತ. ಈ ವ್ಲಾಗ್ ಬಂದು ಮಾರ್ನಿಂಗ್ ವ್ಲಾಗ್ ಆಗಿರ್ತೈತೆ ನೋಡಿರಿ. ಒಂದು ಸಣ್ಣ ವ್ಲಾಗ್ ಇದು. ನಾನು ಇಡೀ ದಿವಸ ಎಲ್ಲ ಏನು ವೀಡಿಯೋ ಮಾಡ್ಕೊಂಡಿಲ್ಲ. ಬೆಳಗ್ಗೆ ನಾನು ಬ್ರೇಕ್ಫಾಸ್ಟು ಮತ್ತು ಅಡುಗೆ ಮಾಡತ್ತಿದ್ನಲ್ಲ, ಆವಾಗಷ್ಟೇ ನಾನು ವೀಡಿಯೋ ಮಾಡ್ಕೊಂಡಿದ್ನಿ. ಅದನ್ನು ನಾನು ಇವಾಗ ಶೇರ್ ಮಾಡತ್ತೀನಿ ನೋಡಿರಿ. ಬೆಳಗ್ಗೆ ಎದ್ದು ಫಸ್ಟ್ ಹಾಲು ಕಾಯಕ್ಕೆ ಇಡಾಕತ್ತಿದ್ನಿ. ಹಾಲಂತೂ ಇವಾಗ ಹಾಕೋದು ನಿಲ್ಲಿಸ್ಬಿಟ್ಟಾರು. ಒಬ್ರು ಹಾಕ್ತಿದ್ರು ಇಲ್ಲೇ ಆಕಳ ಹಾಲು. ಅವ್ರಿಗೆ ಏನೋ ಆಪ್ರೇಷನ್ ಆಗಿತ್ತು ಅಂತೇಳಿ ಒಂದು ಎರಡು ತಿಂಗಳು ಹಾಲು ಹಾಕೋದಿಲ್ಲ ಅಂತ ಇದ್ದಾರೆ ಅವರು. ಹಾಗಾಗಿ ಪಾಕೆಟ್ನ ತೊಗೊಂಡು ಬಂದಿರ್ತೇವೆ ನೋಡಿರಿ. ಇವಾಗ ಅಲ್ಲಿ ಹಸು ಹಾಲು ತೊಗೊಂಡು ಅದನ್ನು ಯೂಸ್ ಮಾಡಿ ಮಾಡಿ ಪಾಕೆಟ್ ಹಾಲು ಇವಾಗ ಬಳಸ್ಬೇಕಂದ್ರೆ ಅಷ್ಟೊಂದು ಇಷ್ಟ ಆಗ್ತಿಲ್ಲ. ನೋಡೋಣಂತ ಅವರಿಗೆ ಪೂರ್ತಿ ಹುಷಾರಾದ್ಮೇಲೆ ಹಾಕ್ತೇವೆ ಅಂದಾರು. ಅದರೊಳಗೆಲ್ಲ ನೀಟಾಗಿ ಕೆನೆ ಬರ್ತಿತ್ತು, ಆದರೆ ಈ ಪ್ಯಾಕೆಟ್ ಹಾಲೊಳಗೆ ಅಷ್ಟೊಂದು ಕೆನೆ ಬರಂಗಿಲ್ಲ ನೋಡಿರಿ. ಬರ್ತತಿ, ಆದ್ರೆ ಸ್ವಲ್ಪ ಅಷ್ಟು ಅಂದ್ರೆ ಇವಾಗ ಆಕಳ ಹಾಲು ಹಾಕ್ತಿರಲ್ಲ ಅವರು, ಅಷ್ಟರ ಮಟ್ಟಿಗೇನು ಕೆನೆ ಬರಂಗಿಲ್ಲ. ಇದ್ರೊಳಗೆ ಗಟ್ಟಿಯಾಗ ಬರೋದಿಲ್ಲ, ತೆಳುವಾಗ ಬರ್ತತಿ. ಇರಲಿ, ಇವಾಗ ನಾವು ಸ್ವಲ್ಪ ದಿವಸ ಅಡ್ಜಸ್ಟ್ ಮಾಡ್ಕೋಬೇಕು. ಆಮೇಲಿಂದ ಮತ್ತೆ ಅವರು ರೆಗ್ಯುಲರಾಗಿ ಹಾಕ್ತೀವಿ ಅಂತ ಹೇಳಿದರು. ಎದ್ದು ಹಾಲೆಲ್ಲ ಕಾಯಕ್ಕಿಟ್ಟು ಚಹಾ ಮಾಡೋಕ್ಕಿಟ್ಟೆ ನೋಡಿರಿ. ಇನ್ನು ಚಹಾ ಮಾಡ್ಕೊಂಡು ಕುಡಿದು ಅಡುಗೆ ಕೆಲಸನ ಶುರು ಮಾಡ್ಕೋಬೇಕು. ಇವತ್ತು ಬೆಳಗ್ಗೆನ ನಾನು ಅಡುಗೆ ನಾಷ್ಟ ಎರಡೂ ಒಟ್ಟಿಗೆನೇ ಮಾಡಕತ್ತಿದ್ನಿ. ಚಪಾತಿ ಮಾಡತ್ತಿದ್ನಿ, ಸ್ವಲ್ಪ ಜಾಸ್ತಿ ನಾನು ಮಾಡಿರ ಬೆಳಗ್ಗೆ ಮತ್ತು ಮಧ್ಯಾಹ್ನಕ್ಕೆ ಆಗ್ತದಂತೇಳಿ. ದಿನ ಅಂತೂ ನಾಷ್ಟ ಮಾಡೇ ಮಾಡ್ತಾನೆ, ಯಾವಾಗಾದರೂ ಒಂದು ದಿವಸ ಈ ರೀತಿ ಮಾಡಿರ್ತೇನೆ ನೋಡಿರಿ ನಾನು. ಅದಕ್ಕೆ ಸ್ವಲ್ಪ ಕಾರ್ನೂ ಬೇಕಿತ್ತು. ನಮ್ಮ ಮನೆಯವರು ಸಲಾಡ್ ಮಾಡು ಚಪಾತಿ ಜೋಡಿ ಅಂತ ಹೇಳಿದರು. ಹಾಗಾಗಿ ಕಾರ್ನ ಎಲ್ಲ ಬಿಡಿಸಿ ಸ್ವಲ್ಪ ಕುದಿಸಿನಿ ಅಂದ್ರೆ ಸಾನ್ವಿಗೆ ಸ್ನ್ಯಾಕ್ಸ್ ಬಾಕ್ಸಿಗೂ ಕೊಡೋಕ್ಕಾಕತಿ, ಮತ್ತು ನಾನು ಸಲಾಡ್ಗನು ಯೂಸ್ ಮಾಡ್ಕೋಬೋದು ಅಂತೇಳಿ ಇವಾಗ ಕಾರ್ನೆಲ್ಲನೂ ಬಿಡಿಸ್ಕೊಳಕತ್ತೀನಿ. ಬಿಡಿಸಿ ಕಾಳೆಲ್ಲ ತೆಗೆದು ಬೇಯ್ಸಕ್ಕೆ ಇಟ್ಕೋಬೇಕು. ನಮ್ಮ ಮನೆಯವ್ರಿಗಂತೂ ಚಪಾತಿ ಜೋಡಿ ಆ ಥರ ಸಲಾಡೆಲ್ಲ ತಿನ್ನೋದು ಭಾಳ ಇಷ್ಟ ಆಗ್ತತಿ. ನಾನಂತೂ ಯಾವಾಗಲೂ ನಮ್ಮ ಮನೆಯೊಳಗೆ ಮಾಡ್ತಿರ್ತೀನಿ. ಹಿಂದಿನ ದಿವಸ ಹೋಗಿ ಸ್ವಲ್ಪ ಎಲ್ಲ ತರಕಾರಿ ತೊಗೊಂಡು ಬಂದಿದ್ನಿ. ಆವಾಗ ಸಲಾಡ್ ಮಾಡೋಕ್ಕೆ ಏನೇನು ಬೇಕಲ್ಲ ಅದನ್ನು ನಾನು ಎಲ್ಲ ಐಟಮ್ಸ್ ತೊಗೊಂಡು ಬಂದಿದ್ನಿ. ಕಾರ್ನ್ ಅಂಗಡಿ ಒಳಗೆ ಇದ್ದು ಅಂದ್ರೆ ನಾನು ಬಿಡಂಗೇನೆ ಇಲ್ಲ ನೋಡಿರಿ, ತೊಗೊಂಡು ಬಂದಿರ್ತೀನಿ. ಯಾಕಂದ್ರೆ ಸಾನ್ವಿಗಂತೂ ಭಾಳ ಇಷ್ಟ ಇವು. ಹಂಗಾಗಿ ಅಂಗಡಿ ಒಳಗೆ ಸಿಕ್ಕಾಗ ಒಂದು ಸರಿ ನಾನು ತೊಗೊಂಡು ಬಂದ ಬಿಟ್ಟಿರ್ತೀನಿ. ಇವಾಗ ಸಲಾಡ್ಗೆ ಹಾಕಿರೋದು ಟೇಸ್ಟ್ ಚಲೋ ಇರ್ತದೆ ಅಂತೇಳಿ ಎಲ್ಲನೂ ಬಿಡಿಸಿ ಇಟ್ಕೊಳಕತ್ತೀನಿ. ಚಪಾತಿ ಪಲ್ಯ, ರೊಟ್ಟಿ ಪಲ್ಯ ಯಾವಾಗಲೂ ನಾವು ಮಾಡೇ ಮಾಡ್ತೀವಿ, ತಿಂತಿರ್ತೀವಿ. ಆದ್ರೆ ಈ ರೀತಿ ಸಲಾಡ್ ಜೋಡಿ ಯಾವಾಗಾರ ಒಂದು ಸರಿ ತಿಂದಿರ್ತೀವಿ. ನಮ್ಮ ಮನೆಯವರಂತೂ ಇದೇ ಥರನೇ ಇಷ್ಟಪಡ್ತಾರೆ ನೋಡಿರಿ. ಅವ್ರಿಗೆ ಪಲ್ಯಗಿಂತ ಈ ರೀತಿ ನಾವು ಸಲಾಡ್ ಏನಾದರೂ ಮಾಡಿ ಕೊಟ್ಟಿವಂದ್ರೆ ಅದರ ಜೋಡಿ ತಿನ್ನೋಕೆ ಅವರಿಗೆ ಭಾಳ ಸೇರ್ತತಿ. ಆದ್ರೆ ದಿನ ಅದನ್ನು ತಿಂದ್ರೆ ಬೇಸ್ರ ಆಕತ್ತಂಥೇಳಿ ನಾನು ಯಾವಾಗಾರ ಒಂದು ಸರಿ ಅಷ್ಟೇ ಮಾಡಿರ್ತೀನಿ.
ಹಂಗೆ ಬದ್ನಿಕಾಯಿ ಪಲ್ಯ ನಾನು ಮಾಡ್ಬೇಕಂತ ಅಂದ್ಕೊಂಡಿದ್ನಿ. ಇದು ಬೆಳಗ್ಗೆ ಮತ್ತು ಮಧ್ಯಾಹ್ನಕ್ಕೆ ಎರಡೂ ಸೇರಿ ಸಲಾಡು ಬದ್ನಿಕಾಯಿ ಪಲ್ಯ ಮಾಡ್ಯಾರ. ರೈಸ್ ಜೋಡಿನೂ ನಾವು ಬದ್ನಿಕಾಯಿ ಪಲ್ಯ ಆಮೇಲೆ ಮೊಸರು ಶೇಂಗಾ ಹಿಂಡಿ ಎಲ್ಲ ಹಾಕ್ಕೊಂಡು ತಿನ್ಬೋದು. ಅದಕ್ಕಾಗಿ ಬದ್ನಿಕಾಯಿ ಪಲ್ಯನೂ ಮಾಡಕತ್ತಿದ್ನಿ ಇವತ್ತು ಬದ್ನಿಕಾಯಿದ್ದು. ಇವಾಗ ನಮ್ಮ ಮನೆಯವರು ಸಲಾಡ್ ಜೋಡಿ ಅಷ್ಟೇ ತಿಂತಾರೆ, ಆದ್ರೆ ನನಗೆ ಒಂದೇನಾರ ಪಲ್ಯ ಇರ್ಬೇಕು ನೋಡಿರಿ. ಅದಕ್ಕಾಗಿ ಬದ್ನಿಕಾಯಿ ಮಾಡ್ಕೊಂಡ್ರಾತು ಅಂತೇಳಿ ಬದ್ನಿಕಾಯಿ ಪಲ್ಯ ನಾನು ಮಾಡತ್ತಿದ್ನಿ. ಈ ರೀತಿ ನಾನು ಬೆಳಗ್ಗಿನ ಚಪಾತಿ ಪಲ್ಯ ಮಾಡಿಬಿಟ್ನಂದ್ರೆ ನನಗೆ ಅಡುಗೆ ಕೆಲಸ ಸ್ವಲ್ಪ ಕಡಿಮೆ ಆಗ್ತತಿ, ಮಧ್ಯಾಹ್ನಕ್ಕೆ ಫ್ರೀಯಾಗಿ ಇರ್ಬೋದು. ಅದಕ್ಕಾಗಿ ಒಂದೊಂದು ದಿವಸ ನನಗೂ ಅಡುಗೆ ಎಲ್ಲ ಮಾಡೋಕ್ಕೆ ಇಂಟ್ರೆಸ್ಟ್ ಇರೋದಿಲ್ಲಲ್ಲ, ಅವತ್ತಿನ ದಿವಸ ಈ ರೀತಿ ಮಾಡಿಬಿಡ್ತೇನೆ ನಾನು. ಬೆಳಗ್ಗೆ ಮಧ್ಯಾಹ್ನ ಎರಡೂ ಸೇರಿ ಮಾಡಿಬಿಟ್ಟಿರ್ತೇನೆ ನೋಡಿರಿ. ಕಾರ್ನೆಲ್ಲನೂ ಸುಲಿದು ಒಂದು ಬೌಲಿಗೆ ಹಾಕಿಟ್ಕೊಂಡೀನಿ. ಇವಾಗ ಒಂದು ಐದು ನಿಮಿಷ ಉಪ್ಪು ಹಾಕಿ ಬೇಯಿಸ್ಕೊಂಡಿವಿ ಅಂದ್ರೆ ಕಾರ್ನ ರೆಡಿ ಆಗಿಬಿಡ್ತಾವೆ. ಸಾನ್ವಿಗೇನು ಸ್ಕೂಲಿಗೂ ಕೊಟ್ಟು ಕಳಿಸ್ಬೋದು ಇದ್ರೊಳಗೆ ಸ್ವಲ್ಪ, ಹಂಗೆ ನಾವು ಸ್ವಲ್ಪ ಸಲಾಡ್ ಮಾಡೋಕೆ ಯೂಸ್ ಮಾಡ್ಕೋಬೋದು. ನಂದು ಚಾನಲಲ್ಲಿ ಐದು ಸಾವಿರ ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಗಿದ್ದಕ್ಕಾಗಿ ಸುಮಾರು ಜನ ನನಗೆ ವಿಶ್ ಮಾಡಿದ್ರಿ. ಅವ್ರಿಗೆಲ್ಲರಿಗೂ thank you so much ಅಂತ ಹೇಳ್ತೀನಿ. ನನ್ನ ವೀಡಿಯೋಸ್ನ ನೋಡಿರಿ ನೀವು. ನಾನು ಆದಷ್ಟು ವೀಡಿಯೋಸ್ನ ಇವಾಗ ಜಾಸ್ತಿ ಶೇರ್ ಮಾಡತ್ತೀನಿ. ಲಾಂಗ್ ವೀಡಿಯೋ ಮಾಡೋಕ್ಕಾಗಲಿಲ್ಲ ಅಂದ್ರೂ ಶಾರ್ಟ್ ವೀಡಿಯೋ ಅಂತೂ ನಾನು ಡೈಲಿ ಒಂದಾದರೂ ಅಪ್ಲೋಡ್ ಮಾಡಿರ್ತೀನಿ. ಅದು ಅಷ್ಟೇ ಒಳ್ಳೆಯ ರೆಸ್ಪಾನ್ಸ್ ಬರತೈತಿ ಶಾರ್ಟ್ ವೀಡಿಯೋಗೂ. ವೀಡಿಯೋನ ನೋಡಿರಿ ಮತ್ತು ಯಾವ ಥರ ವೀಡಿಯೋಸ್ ಬೇಕು ಅನ್ನೋದನ್ನು ಕಮೆಂಟ್ ಮಾಡಿರಿ, ನಾನು ಮಾಡೋಕ್ಕೆ ಟ್ರೈ ಮಾಡ್ತೀನಂತ. ವಿಶ್ ಮಾಡಿದವ್ರಿಗೆಲ್ಲರಿಗೂ thank you so much. ಇದೇ ರೀತಿ ಸಪೋರ್ಟ ಮಾಡ್ತೀರಿ ನನಗೆ, ನಾನು ಒಳ್ಳೊಳ್ಳೆ ಕಂಟೆಂಟ್ನ ಕೊಡೋಕ್ಕೆ ಟ್ರೈ ಮಾಡ್ತೀನಂತ. ಏನಾದರೂ ಚೇಂಜಸ್ ಮಾಡ್ಕೋಬೇಕಂತಂದ್ರೆ ಅದನ್ನು ನಾನು ನನಗೆ ಕಮೆಂಟಲ್ಲಿ ತಿಳಿಸ್ರಿ, ನಾನು ಚೇಂಜಸ್ನ ಮಾಡ್ಕೊಳ್ತೀನಂತ. ಕಾರ್ನ ಕುದಿಯಾಕಿಟ್ಟು ಇವಾಗ ಚಪಾತಿ ಹಿಟ್ಟನ್ನ ಕಲಿಸ್ಕೊಳಕತ್ತೀನಿ. ನಾನು ಈ ರೀತಿ ಗ್ಯಾಸ್ ಕಟ್ಟಿ ಮೇಲೆನ ಚಪಾತಿ ಹಿಟ್ಟನ್ನ ಕಲಿಸ್ಕೊಂಡಿರ್ತೇನೆ ನೋಡಿರಿ. ಮತ್ತು ಪರಾತದು ತೊಗೊಂಡು ಕಲ್ಸ್ಕೊಂಡ್ರೆ ಮತ್ತು ಅದೊಂದು ತೊಳ್ಯಾಕಿಡಬೇಕು, ಅದೊಂದು ಕೆಲಸ ಎಲ್ಲಿ ಸರಿ ಅಂಥೇಳಿ ಇದೇ ರೀತಿ ನಾನು ಕಲ್ಲು ಮೇಲೆನ ಕಲಸಿ ಅದು ಕಲ್ಲನ್ನು ತೊಳ್ಕೊಂಡು ಬಿಟ್ಟಿರ್ತೇನೆ. ಆವಾಗ ಕೆಲಸ ಕಡಿಮೆ ಆಗ್ತತಿ. ನನಗೊಬ್ಬರು ಶಾರ್ಟ್ ವೀಡಿಯೋದಲ್ಲಿ ಕಮೆಂಟ್ ಮಾಡಿದರು, ನಾನು ಯಾವುದೋ ಒಂದು ಪನ್ನೀರ್ ರೋಲ ಏನೋ ಒಂದು ಚಪಾತಿದ ನಾನು ಒಂದು ವೀಡಿಯೋ ಹಾಕಿದ್ನಿ, ಅವರ ಚಪಾತಿದು ಕಂಪ್ಲೀಟ್ ವೀಡಿಯೋ ಒಂದು ಮಾಡಿ ಹಾಕ್ರಿ ಅಂತೇಳಿ ಹೇಳಿದರು. ನಿಮ್ಮ ಸೈಡ್ ಯಾವ ಥರ ಚಪಾತಿ ಮಾಡ್ತೀರಿ ಆ ರೀತಿ ಮಾಡಿ ತೋರಿಸ್ರಿ ಅಂಥೇಳಿ. ನಾನು ಅದು ಶಾರ್ಟ್ ವೀಡಿಯೋದಲ್ಲಿ ಆಲ್ರೆಡಿ ಒಂದು ಸರಿ ಅಪ್ಲೋಡ್ ಮಾಡಿದ್ದೀನಿ, ಆದ್ರೆ ಇನ್ನೊಂದು ಸರಿ ಮಾಡ್ಬೇಕಂತ ಅಂದ್ಕೊಂಡೀನಿ. ಯಾಕಂದ್ರೆ ಅದು ಭಾಳ ದಿವಸ ಆಯ್ತು, ನಾನು ದಿನ ಅಲ್ಲ ವರ್ಷನೇ ಆಗಿಬಿಡ್ತು ಅವಾಗ ನಾನು ವೀಡಿಯೋ ಮಾಡಿದ್ದು. ಅದು ಇವಾಗ ಹೊಸಬರು ನೋಡತ್ತಿರೋರು ಅಷ್ಟೊಂದು ಚೆಕ್ ಮಾಡಿ ನೋಡಿರಂಗಿಲ್ಲ. ಒಂದು ಶಾರ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ ಯಾವ ರೀತಿ ಮಾಡೋದಂತ. ನಾನು ಚಪಾತಿಗೆ ನೋಡ್ರಿ ಬರೀ ಉಪ್ಪು ಹಾಕಿ ಗೋಧಿ ಹಿಟ್ಟು ಕಲಸಿಟ್ಕೊಂಡ್ಬಿಟ್ಟಿರ್ತೀನಿ, ಒಂಚೂರು ಎಣ್ಣೆ ಸವರಿ ಇಟ್ಟಿರ್ತೀನಿ. ಲಾಸ್ಟಿಗೆ ಪದರ ಚಪಾತಿ ಮಾಡ್ತೀವಲ್ಲ ಆ ರೀತಿ ಎರಡು ಸಣ್ಣ ಸಣ್ಣ ಪೂರಿ ಥರ ಮಾಡಿಕೊಂಡು ಎಣ್ಣೆ ಹಚ್ಚಿ ಲಟ್ಟಿಸಿ ತೆಳುವಾಗೆ ಲಟ್ಟಿಸಿ ಎರಡು ಕಡೆ ಎಣ್ಣೆ ಹಚ್ಚಿ ಬೇಯಿಸ್ಕೊಂಡ್ರೆ ಸಾಫ್ಟಾಗಿರೋ ಚಪಾತಿ ರೆಡಿ ಆಗಿಬಿಡ್ತಾವೆ. ನಮ್ಮ ಸೈಡಂತೂ ನಾವು ಇದೇ ಥರ ಮಾಡ್ತೇವೆ ನೋಡಿರಿ. ಆದ್ರೆ ಈ ಕಡೆ ಮಂದಿ ಆ ರೀತಿ ಮಾಡೋದಿಲ್ಲ, ಅವ್ರು ಸ್ವಲ್ಪ ದಪ್ಪಗೆ ಮಾಡ್ತಾರೆ. ದಪ್ಪಗೆ ಚಪಾತಿ ಅದು ಅಂದ್ರೆ ತಿನ್ನೋಕ್ಕಂತೂ ಒಂಚೂರು ಇಷ್ಟ ಆಗೋದೇ ಇಲ್ಲ. ನಮ್ಮ ಮನ್ಯಾಗಂತೂ ತೆಳುವಾಗೇ ಇರ್ಬೇಕು ನೋಡಿರಿ ಚಪಾತಿ.
ಚಪಾತಿ ಹಿಟ್ಟೆಲ್ಲ ನಾದಿಟ್ಟು ಸ್ವಲ್ಪ ದಾಳಿಂಬೆನೂ ಬಿಡಿಸಿ ಇಟ್ಕೊಂಡು ಏನದು ಸಲಾಡ್ ಮಾಡೋಕೆ ಹಂಗೆ ಈರುಳ್ಳಿನ ಸಣ್ಣಗೆ ಕಟ್ ಮಾಡಿ ಇಟ್ಕೊಳತ್ತೇನೆ ನೋಡಿರಿ. ಸಣ್ಣಗನ ಕಟ್ ಮಾಡಿರಬೇಕು. ಚಾಪರ ನಂದು ಸ್ವಲ್ಪ ಹಾಳಾಗೈತಿ, ಅದನ್ನು ತೆಗೆದು ರಿಪೇರಿ ಮಾಡಬೇಕು. ಹಾಗಾಗಿ ಇವಾಗ ತರಕಾರಿ ಎಲ್ಲ ಕಟ್ ಮಾಡೋದು ಕೈ ಒಳಗನ ಕಟ್ ಮಾಡ್ಕೊಂಡಿರ್ತೀನಿ ನೋಡಿರಿ. ಎಲ್ಲನೂ ಸಲಾಡ್ಗೆಲ್ಲನೂ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಫಸ್ಟ್ sanvi ಸ್ನ್ಯಾಕ್ಸ್ ಬಾಕ್ಸ್ ಎಲ್ಲ ರೆಡಿ ಮಾಡಿರಾತಂತೇಳಿ ಇವಾಗ ಬಾಕ್ಸಲ್ಲಿ ಸೌತೆಕಾಯಿ, ಆಮೇಲೆ ಸ್ವಲ್ಪ ದಾಳಿಂಬೆ, ಕಾರ್ನು ಈ ಥರ ಏನಾದರೂ ಸ್ನ್ಯಾಕ್ಸ್ ಹಾಕಿ ಕೊಟ್ಟರೆ ಆಕಿ ತಿನ್ಕೊಂಡು ಬರ್ತಾಳೆ. ಮತ್ತು ನಾನು ಏನಾದರೂ ಬ್ರೇಕ್ಫಾಸ್ಟ್ ಮಾಡಿರ್ತೇನಲ್ಲ, ಬಿಸಿದ ಇಡ್ಲಿ, ದೋಸೆ, ಚಪಾತಿ ಈ ಥರ ಏನಾದರೂ ಮಾಡಿದಾಗ ನಾನು ಈ ಪ್ಲಾಸ್ಟಿಕ್ ಬಾಕ್ಸಲ್ಲಿ ಕೊಡೋದಿಲ್ಲ. ಎಲ್ಲ ತಣ್ಣಗಾಗಿರೋ ಐಟಮ್ ಇದ್ರಷ್ಟೇ ನಾನು ಪ್ಲಾಸ್ಟಿಕ್ ಬಾಕ್ಸ್ ಒಳಗೆ ಕೊಟ್ಟಿರ್ತೀನಿ. ಇಲ್ಲಂತಂದ್ರೆ ಸ್ಟೀಲ್ ಬಾಕ್ಸ್ ಐತಿ ಇನ್ನೊಂದು, ನಾನು ಅದು ಶಾರ್ಟ್ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಆ ಬಾಕ್ಸಲ್ಲಿ ನಾನು ಆಕೆಗೆ ಸ್ನ್ಯಾಕ್ಸು ಅಥವಾ ಬ್ರೇಕ್ಫಾಸ್ಟ್ ಹಾಕಿ ಕಳಿಸಿರ್ತೀನಿ. ಯಾಕಂದ್ರೆ ಒಬ್ಬರು ಹೇಳಿದ್ರು ನನಗೆ ಪ್ಲಾಸ್ಟಿಕ್ ಬಾಕ್ಸಲ್ಲಿ ಕೊಡಬ್ಯಾಡ್ರಿ ಸಾನ್ವಿಗೆ ಅಂಥೇಳಿ. ಏನದು ಬರೀ ಫ್ರೂಟ್ಸು ಈ ಥರ ಸ್ನ್ಯಾಕ್ಸು ಬಿಸ್ಕೆಟ್ ಏನಾದರೂ ಇದ್ರಷ್ಟೇ ನಾನು ಪ್ಲಾಸ್ಟಿಕ್ ಬಾಕ್ಸಲ್ಲಿ ಕೊಡ್ತೀನಿ. ಬಿಸಿ ಇರೋದು ಏನೂ ನಾನು ಪ್ಲಾಸ್ಟಿಕ್ ಬಾಕ್ಸಿಗೆ ಹಾಕಂಗಿಲ್ಲ, ಸ್ಟೀಲ್ ಬಾಕ್ಸಲ್ಲೇ ಕೊಟ್ಟಿರ್ತೀನಿ. ಇನ್ನೊಂದು ಈ ರೀತಿ ಕಂಪಾರ್ಟ್ಮೆಂಟ್ ಇರುವಂಥ ಒಂದು ಸ್ಟೀಲ್ ಬಾಕ್ಸ್ನ ತರಬೇಕಂತ ಅಂದ್ಕೊಂಡೀನಿ. ಇಲ್ಲಿ ನಮ್ಮ ಮನೆ ಹತ್ತಿರದಲ್ಲೇ ಅಂಗಡಿ ಒಳಗೆ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಇತ್ತು ರೇಟ್, ಹಾಗಾಗಿ ನಾನು ತೊಗೊಂಡು ಬಂದಿಲ್ಲ. ಆನ್ಲೈನಲ್ಲಿ ಚೆಕ್ ಮಾಡಿ ಅದನ್ನು ನಾನು ಒಂದು ಸ್ಟೀಲ್ ಬಾಕ್ಸು ತರಿಸಿ ಇಟ್ಕೋತೀನಿ. ಈ ಬಾಕ್ಸ ಲಾಸ್ಟ್ ಇಯರ್ ನಾನು ತೊಗೊಂಡಿದ್ನಿ ಆಕೆಗೆ, ಇದನ್ನು ಯೂಸ ಮಾಡಲಿಲ್ಲ ನೋಡಿರಿ. ಲಾಸ್ಟ್ ಇಯರ್ ಎಲ್ಲ ಆಕಿ ಬೇರೆ ಬಾಕ್ಸನ್ನು ತೊಗೊಂಡೋದ್ಲು. ಹಾಗಾಗಿ ಈ ವರ್ಷ ಆದರೂ ಸ್ವಲ್ಪ ಯೂಸ್ ಮಾಡಿರಾತಂತೇಳಿ ಅದರೊಳಗೆ ಸ್ನ್ಯಾಕ್ಸ್ ಅಷ್ಟೇ ಇದ್ರೆ ಹಾಕಿ ಕೊಟ್ಟು ಕಳಿಸಿರ್ತೀನಿ. ಆಕಿ ಬಾಕ್ಸೆಲ್ಲ ರೆಡಿ ಮಾಡಿ ಎತ್ತಿಟ್ಟು ಸಲಾಡ್ ಮಾಡೋಕೆ ಎಲ್ಲ ಬೌಲಿಗೆ ನೋಡಿರಿ ಈರುಳ್ಳಿ, ಟೊಮೆಟೊ, ಸೌತೆಕಾಯಿ, ಕ್ಯಾರೆಟು, ಕೊತ್ತಂಬರಿ, ಆಮೇಲೆ ಬೇಯಿಸಿಟ್ಕೊಂಡಿರುವಂಥ ಕಾರ್ನು, ಸ್ವಲ್ಪ ದಾಳಿಂಬೆ ಇಷ್ಟೆಲ್ಲ ಹಾಕಿ ಇದಕ್ಕೆ ಸಾಲ್ಟು ಪೆಪ್ಪರು ಹಾಕಿ ನಾವು ಮಿಕ್ಸ್ ಮಾಡ್ಕೊಂಡಿವಿ ಅಂತಂದ್ರೆ ಸಲಾಡ ರೆಡಿ ಆಯಿತು. ಬೇಕಂತಂದ್ರೆ ನಾವು ಇದಕ್ಕೆ ಕಡಲೆ ಬೀಜನ ಹುರಿದು ಹಾಕೋಬೋದು, ಮತ್ತು ಹೆಸ್ರು ಕಾಳನ್ನ ಮೊಳಕೆ ಕಟ್ಟಿ ಅದನ್ನು ಹಾಕೋಬೋದು, ಇಲ್ಲ ಬರೀ ಹೆಸ್ರು ಕಾಳನ್ನ ನೆನೆಸೇನು ಹಾಕೋಬೋದು. ಚಲೋ ಇರ್ತೈತಿ, ಒಂದು ಸರಿ ಟ್ರೈ ಮಾಡಿರಿ. ನಾನು ಹೆಸ್ರು ಕಾಳೆಲ್ಲ ಮೊಳಕೆ ಕಟ್ಟಿದಾಗ ಆ ರೀತಿ ಮಾಡಿರ್ತೀನಿ. ನಾನು ಅದು ರೆಸಿಪಿನೂ ಅಷ್ಟೇ ಸುಮಾರು ವೀಡಿಯೋದಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ ನೋಡಿರಿ. ಇವಾಗ ಸಲಾಡ ರೆಡಿ ಆಯಿತು. ಹಂಗೆ ಬದ್ನಿಕಾಯಿ ಪಲ್ಯನೂ ಮಾಡತ್ತೇನೆ ನೋಡಿರಿ. ಬದ್ನಿಕಾಯಿ ಪಲ್ಯ ಮಾಡೋದಂತೂ ಸುಮಾರು ವೀಡಿಯೋದಲ್ಲಿ ನಾನು ತೋರಿಸ್ಬಿಟ್ಟೇನಿ, ಹಾಗಾಗಿ ಇದರಲ್ಲಿ ಕಂಪ್ಲೀಟ್ ವಿಡಿಯೋ ಎಲ್ಲ ನಾನು ಏನು ಹಾಕಕತ್ತಿಲ್ಲ. ಇವಾಗ ಹೆಚ್ಚಿ ಬದ್ನಿಕಾಯಿ ಮಾಡ್ತೇವಲ್ಲ, ಹೋಳು ಬದ್ನಿಕಾಯಿ ಹಂಗೆ ಮಾಡತ್ತೇನೆ ನೋಡಿರಿ. ಎಣ್ಣೆ ಹಾಕಿ ಸಾಸಿವೆ, ಜೀರಿಗೆ, ಈರುಳ್ಳಿ, ಟೊಮ್ಯಾಟೊ, ಕರಿಬೇವು ಹಾಕಿ ಮಿಕ್ಸ್ ಮಾಡ್ಕೊಂಡೇನಿ. ಮಿಕ್ಸ್ ಮಾಡಿ ಇದಕ್ಕಿನ್ನ ಹಸಿ ಖಾರ ಬೇಕಂದ್ರೆ ಹಸಿ ಖಾರ ಹಾಕ್ಕೋಬೋದು, ಇಲ್ಲ ರೆಡ್ ಚಿಲ್ಲಿ ಪೌಡ್ರ್ ಬೇಕಂದ್ರೆ ನೀವು ಅದನ್ನು ಹಾಕ್ಕೊಂಡು ಮಾಡ್ಬೋದು. ನಾನಿವತ್ತು ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕಿ ಮಾಡ್ಕೊಳಕತ್ತಿದ್ನಿ. ಬದ್ನಿಕಾಯಿ, ಹೆಸರು ಕಾಳು, ಆಮೇಲೆ ಏನಾದರೂ ಸೊಪ್ಪಿನ ಪಲ್ಯ ಮಾಡತ್ತೇವಂತಂದ್ರೆ ಅದಕ್ಕೆ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕಿರೋಣ ಅದು ಟೇಸ್ಟ್ ಚಲೋ ಇರ್ತೈತಿ. ಹಾಗಾಗಿ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕಿನ ನಾನು ಮಾಡತ್ತಿದ್ನಿ. ಮತ್ತು ಅದು ಹಸಿ ಖಾರ ಹೆಂಗೆ ಮಾಡೋದಂತೇಳಿ ನಾನೊಂದು ಶಾರ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ ನಮ್ಮವ್ವ ಬಂದಾಗ.
ವಿಡಿಯೋ ಚೆಕ್ ಮಾಡಿರಿ ಇನ್ನು ಯಾರು ನೋಡಿಲ್ಲ ಅಂತಂದ್ರೆ. ಹಸಿ ಖಾರ, ಕೆಂಪು ಖಾರ, ಆಮೇಲೆ ಮಸಾಲೆ ಖಾರ ಎಲ್ಲನೂ ಅಷ್ಟೇ ನಮ್ಮವ್ವ ಯಾವ ರೀತಿ ಮಾಡ್ತಾಳಲ್ಲ ಅದನ್ನು ನಾನು ವಿಡಿಯೋ ಮಾಡಿ ಶೇರ್ ಮಾಡಿದ್ದೇನಂತ. ನಾನು ಮನೆಯೊಳಗೆ ಅದೇ ರೀತಿ ನಾನು ಮಾಡಿ ಇಟ್ಕೊಂಡಿರ್ತೀನಿ. ಇಂಟ್ರೆಸ್ಟ್ ಇರೋರು ಒಂದು ಸರಿ ಹೋಗಿ ಚೆಕ್ ಮಾಡ್ಬೋದು. ನೋಡಿರಿ, ಇವಾಗ ಬದ್ನಿಕಾಯಿ ಪಲ್ಯನೂ ರೆಡಿ ಆಯಿತು. ಇನ್ನು ಚಪಾತಿ ಅಷ್ಟು ಮಾಡಿರ ಬೆಳಗಿನ ನಾಷ್ಟ ರೆಡಿ ಆಯಿತು. ಸ್ವಲ್ಪ ಜಾಸ್ತಿ ನಾನು ಹಿಟ್ಟು ಕಲಸಿಟ್ಕೊಂಡಿನಿ ನೋಡಿರಿ ನಾನು. ಇದ್ರೊಳಗನ ಇವಾಗ ಎಷ್ಟು ಬೇಕಲ್ಲ ಅಷ್ಟು ಚಪಾತಿ ಮಾಡಿಕೊಂಡು ಉಳ್ಕಿದ್ದನ್ನು ಹಂಗೆ ಇಟ್ಟಿರ್ತೇನೆ ಫ್ರಿಜ್ಜಲ್ಲಿ. ಮಧ್ಯಾಹ್ನಕ್ಕೆ ಅದು ಪಲ್ಯ ಮತ್ತು ಸಲಾಡ್ ಇರ್ತೈತಿ, ಆಮೇಲೆ ರೈಸನ್ನು ಮಾಡಿರ್ತೇನೆ. ಮಧ್ಯಾಹ್ನಕ್ಕೆ ಬಿಸಿ ಚಪಾತಿ ಮಾಡ್ಕೊಂಡ್ರೆ ಮುಗೀತು ನೋಡಿರಿ. ನಾನು ಯಾವಾಗಲೂ ಈ ರೀತಿ ಮಾಡೋಂಗಿಲ್ಲ, ಬೆಳಗ್ಗೆದು ಮಧ್ಯಾಹ್ನದ್ದು ಎರಡು ಸೇರಿ ಮಾಡೋಂಗಿಲ್ಲ. ಯಾವತ್ತಾದರೂ ಒಂದು ದಿವಸ ಅಷ್ಟೇ ಮಾಡಿರ್ತೀನಿ. ಇವಾಗ ದಿನ ಅಂತೂ ಏನಾದರೂ ಒಂದು ನಾಷ್ಟ ಮಾಡೇ ಬಿಟ್ಟಿರ್ತೀನಿ. ಚಪಾತಿ, ಸಾರಿ ಉಪ್ಪಿಟ್ಟು, ಅವಲಕ್ಕಿ, ಆಮೇಲೆ ಚಿತ್ರಾನ್ನ, ಬಿಸಿಬೇಳೆಭಾತು ಈ ರೀತಿ ಮಾಡ್ಕೊಂಡಿರ್ತೇವೆ. ಆದ್ರೆ ಒಂದೊಂದು ದಿವಸ ಮಾತ್ರ ಚಪಾತಿ ಮಾಡಿರ್ತೀನಿ. ಇವಾಗ ಡೈಲಿ ಎದ್ದ ತಕ್ಷಣ ಚಪಾತಿ ತಿನ್ನಿರಿ ಅಂದ್ರೆ ನಮ್ಮ ಮನ್ಯಾಗ ತಿನ್ನೋಂಗಿಲ್ಲ. ಮತ್ತು ರೈಸನ್ನು ಅಷ್ಟೇ ತೀರಾ ಕಡಿಮೆ. ಬೆಳಗ್ಗೆ ಎದ್ದ ತಕ್ಷಣ ನಮ್ಮ ಮನೆಯವ್ರಿಗೆ ನಾಷ್ಟಕ್ಕೆ ರೈಸ್ ಅದು ಮಾಡ್ರಿ ಇಷ್ಟನೇ ಆಗೋದಿಲ್ಲ. ಆದ್ರೆ ನಮಗೋಸ್ಕರ ಮಾಡ್ಕೋಬೇಕಷ್ಟೆ, ದಿನ ಅವ್ರು ಕೇಳಿದ್ದು ಮಾಡಿಕೊಟ್ಟಿರ್ತೀನಿ. ಯಾವತ್ತಾದರೂ ಒಂದು ದಿವಸ ಆದ್ರೆ ತಿಂತಾರೆ. ಆದ್ರೆ ದಿನ ದಿನ ಬೆಳಗ್ಗೆ ಎದ್ದ ತಕ್ಷಣ ರೈಸ್ ಆದ್ರೆ ತಿನ್ನಂಗೇ ಇಲ್ಲ. ಏನಾದರೂ ಒಂದು ನಾಷ್ಟ ಇರಲೇಬೇಕು ನೋಡಿರಿ. ಒಂದೊಂದು ದಿವಸ ಹೆಂಗಾಗ್ಬಿಡ್ತೈತಂದ್ರೆ ನನಗೆ ಸಾನ್ವಿಗೆ ಅಷ್ಟೇ ಚಿತ್ರಾನ್ನ ಮಾಡ್ಕೊಂಡ್ರೆ ನಮ್ಮ ಮನೆಯವ್ರಿಗೆ ಉಪ್ಪಿಟ್ಟು ಮಾಡಿಕೊಟ್ಟಿರ್ತಾರೆ ನಾನು. ಆ ರೀತಿ ಅವರು ಎದ್ದ ತಕ್ಷಣ ಅವರು ಇಷ್ಟಪಡೋಂಗಿಲ್ಲ. ನೋಡಿರಿ, ಇವಾಗ ಬಿಸಿ ಬಿಸಿ ಚಪಾತಿ ರೆಡಿ ಆಗಕತ್ತವು. ನಾನೊಂದು ಎರಡು ಮೂರು ಥರ ಚಪಾತಿ ಮಾಡ್ತೀನಿ. ಈ ರೀತಿ ಪದರ ಚಪಾತಿನೂ ಮಾಡಿರ್ತೀನಿ, ಮತ್ತು ಮೂರು ಮೂಲಿ ಚಪಾತಿ ಅಂತ ಹೇಳ್ತಾರೆ ಆ ರೀತಿನೂ ಮಾಡಿರ್ತೇನೆ ನೋಡಿರಿ. ಯಾವುದು ತಿನ್ಬೇಕಂತ ಅನಿಸ್ತತ್ತಲ್ಲ ಆ ರೀತಿ ಮಾಡಿರ್ತೇನೆ. ಮೂರು ಮೂಲಿ ಚಪಾತಿ ಮಾಡ್ರಿ ಏನಂದ್ರೆ ಸ್ವಲ್ಪ ಜಾಸ್ತಿ ಲೇಯರ್ ಆಗ್ತಾವೆ, ಇದಾದ್ರೆ ಬರೀ ಎರಡು ಪದರ ಆಕ್ಕಾವೆ ನೋಡಿರಿ. ಯಾವುದು ಬೇಕನ್ನಿಸ್ದಾಗ ಆ ರೀತಿ ಮಾಡ್ಕೊಂಡಿರ್ತೇನೆ ನಾನು. ಈ ಚಪಾತಿ ಆದ್ರೆ ಸ್ವಲ್ಪ ಬೇಗ ಬೇಗ ಆಗ್ತತಿ, ಮೂರು ಮೂಲಿ ಚಪಾತಿ ಆದ್ರೆ ಸ್ವಲ್ಪ ಟೈಮ್ ಹಿಡಿತತಿ. ಹಾಗಾಗಿ ಇದೇ ರೀತಿ ಚಪಾತಿನ ನಾನು ಜಾಸ್ತಿ ಮಾಡ್ಕೊಂಡಿರ್ತೇನೆ. ನೋಡಿರಿ, ಇವಾಗ ಚಪಾತಿ ರೆಡಿ ಆಗಕತ್ತಾವು. ಬದ್ನಿಕಾಯಿ ಪಲ್ಯನೂ ಆಗೈತಿ, ಆಮೇಲೆ ಸಲಾಡ್ ಆಗೈತಿ, ರೈಸನ್ನು ಮಾಡಿಟ್ಟನಿ ನೋಡ್ತಿರ್ಬೋದು ಕುಕ್ಕರಲ್ಲಿ. ಎಲ್ಲ ಅಡುಗೆ ಅಂತೂ ಇವತ್ತು ಬೇಗನೆ ಮುಗೀತು ನೋಡಿರಿ. ಬೆಳಗ್ಗೆ ಎದ್ದ ತಕ್ಷಣ ಅಂದ್ಕೊಂಡಿದ್ನಿ ಇಡೀ ದಿವಸ ವ್ಲಾಗ್ ಮಾಡ್ಬೇಕಂತೇಳಿ. ಆದ್ರೆ ವ್ಲಾಗ ನಾನು ನಾಷ್ಟ ಕೆಲಸ ಆದಮೇಲೆ ಏನೂ ಮಾಡಲಿಲ್ಲ ನೋಡಿರಿ. ಯಾಕಂದ್ರೆ ಮಾಡೋಕ್ಕೇನು ಇರಲೇನೇ ಇಲ್ಲ, ಇಡೀ ದಿವಸ ಎಲ್ಲ ಕೆಲಸ ಅಂತೂ ಮುಗಿಸ್ಬಿಟ್ಟಿದ್ನಿ, ಏನೂ ಇರಲಿಲ್ಲ. ಹಾಗಾಗಿ ಈ ಮಾರ್ನಿಂಗ್ ವಿಡಿಯೋನ ನಾನು ಇಲ್ಲಿಗೆ ನಾ ಎಂಡ್ ಮಾಡಕತ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮತ್ತೆ ಸಿಗ್ತೀನಿ ನಾಳಿನ ಮತ್ತೊಂದು ಹೊಸ ವಿಡಿಯೋದಲ್ಲಿ. ಅಲ್ಲಿವರೆಗೂ ಬಾಯ್.